ಶಿರಂಗಾಲ ಶ್ರೀ ಮಂಟಿಗಮ್ಮ ದೇವಾಲಯ ಪ್ರವೇಶ ದ್ವಾರದ ತಿರುವಿನಲ್ಲಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಬೈಕ್ ಸವಾರನೊಬ್ಬ ಸ್ಥಳದಲ್ಲಿ ಮೃತಪಟ್ಟಿರುವ ಘಟನೆ ನಡೆದಿದೆ.
ಅಯ್ಯಪ್ಪ, ಎದ್ದೇಳು ಎದ್ದೇಳು, ನಾನು ಬಂದಿದ್ದೀನಿ, ಎದ್ದೇಳು. ಅಯ್ಯಪ್ಪ, ನೀನು ಇದ್ದಾಗ್ಲಯ್ಯ ಎಲ್ಲ ಬಯ್ಯರು, ಎಲ್ಲ ಒಡೆಯರು ನನ್ನ. ಈಗ ಯಾರ ಕೈಗೆ ನನ್ನ?
ಮೃತ ವ್ಯಕ್ತಿಯನ್ನ ಕಣಗಾಲು ಹೋಬಳಿಯ ಚಾಮರಾಯನಕೋಟೆ ಗ್ರಾಮದ ನಿವಾಸಿ ಅಶೋಕ್ ಮೂವತ್ತಾರು ವರ್ಷ ಎಂದು ಗುರುತಿಸಲಾಗಿದೆ. ಅವರು ಬೈಕ್ನಲ್ಲಿ ಶಿರಂಗಾಲದಿಂದ ಕೊಣನೂರು ಕಡೆಗೆ ತೆರಳುತ್ತಿದ್ದ ವೇಳೆ ಎದುರಿನಿಂದ ಬರುತ್ತಿದ್ದ ಲಾರಿ ವಾಹನವು ತೀವ್ರವಾಗಿ ಡಿಕ್ಕಿ ಹೊಡೆದಿದೆ. ಪರಿಣಾಮವಾಗಿ ಅಶೋಕ್ ಅವರಿಗೆ ಗಂಭೀರ ಗಾಯವಾಗಿದ್ದು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ.
ಅಯ್ಯೋ ಅಯ್ಯೋ, ಬರ್ತೀನಿ, ಹತ್ತು ಗಂಟೆಗೆ ರೆಡಿ ಆಗಿರು ಅಂತ ಬಂದಲ್ಲ. ಅಯ್ಯೋ ಅಯ್ಯೋ
ಹಾಂ, ಈ ಒಂದು ಎರಡು ಹಂಸ್ಗಳಿಗಾರು ಏನು ಮಾಡ್ತಾರೆ?
ಅಯ್ಯಪ್ಪ, ಅಯ್ಯೋ, ಇಂಥ ಸಾವು ಸಾಯ್ತಿ ಅಂತ ಗೊತ್ತಿದ್ದಿಲ್ಲ ನಂಗೆ.
ಎಷ್ಟು ಆದ್ರಣಲ್ಲಿ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಹಾಂ, ಹೌದು, ಅಲ್ಲಿ ಒಂದು ಮೂರು ಹಂಸು, ಒಂದು ನಾಲ್ಕು ದಡ ದಡ ಅಂತ ನಿಧಾನಕ್ಕೆ ಹಂಸು,
ಇಂಥ ಸಾವು
ಇಲ್ಲ, ಇಲ್ಲಿ ತುಂಬ ಐತಾ ಇರ್ತವೆ.
ಇಲ್ಲಿ ಒಂದು ಮೂರು ಹಂಸು ಮಾಡಿಕೊಂಡ್ರೆ ಆಯ್ತು.
ನಂಗೆ ಬರ್ಬಾರ್ದ.
ತಿರುಗಡೆ ಅನಿಸುತ್ತೆ.
ಅಯ್ಯೋ,
ಹ್ಞೂ.
ಗ್ಯಾಸ್ ಪೂರ್ತಿ ಏನು ಯಾವಾಗಿಂದ?
ಎದ್ದೇಳು ಎದ್ದೇಳು, ಎಷ್ಟೇ ಗೋದಾಡಿದ್ರು ಜಗಳಾಡಿದ್ರು ಒಂದು ಕಣ್ಗೆ.
ಸುಮಾರು ವರ್ಷಕ್ಕೆ ಒಂದು ಐದಾರು ಸರಿ ಅಪಘಾತಗಳು ಆಗ್ತಾ ಇರ್ತವೆ. ಏಕೆಂದರೆ ಇಲ್ಲಿ ಟರ್ನ್ ಜಾಸ್ತಿ, ಇಲ್ಲಿ ಒಂದು ಮಧ್ಯೆ ಡಿ ಡಿವೈಡ್ರ್ ಹಾಕಬೇಕು. ಅಲ್ಲಿವರೆಗೂ ಇಲ್ಲಿ ಅಪಘಾತ ತಪ್ಪಿದ್ದಲ್ಲ. ಈಗ ನೋಡಿ, ಈ ಬೈಕು ಅವನು ಅವನದು ಯಾವುದೂ ತಪ್ಪಿಲ್ಲ. ಈ ಮುಗ್ಧ ಜೀವ ಹೋಯಿತು ಇಲ್ಲಿ. ಆದ್ದರಿಂದ ದಯವಿಟ್ಟು ಇನ್ನು ಮುಂದೆ ಸಂಬಂಧಪಟ್ಟವರು, ಇಲಾಖೆಯವರು ಮಧ್ಯೆ ಡಿವೈಡ್ರನ್ನು ಅಳವಡಿಸ್ಕೊಂಡು ಇಲ್ಲಿ ಅಪಘಾತವನ್ನು ತಪ್ಪಿಸ್ಬೇಕು ಅಂತ ನಾವು ಈಗ ಶಿರಂಗಾಲ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ.
ಘಟನೆಯ ಬಗ್ಗೆ ಮಾಹಿತಿ ಪಡೆದ ಪೊಲೀಸರು ಕೂಡಲೇ ಸ್ಥಳಕ್ಕೆ ಧಾವಿಸಿದ್ದು ಡಿವೈಎಸ್ಪಿ ಚಂದ್ರಶೇಖರ್, ವೃತ್ತ ನಿರೀಕ್ಷಕ ದಿನೇಶ್, ಸಂಚಾರಿ ಠಾಣಾಧಿಕಾರಿ ಶ್ರೀನಿವಾಸ್ ಹಾಗೂ ಗ್ರಾಮಾಂತರ ಪೊಲೀಸ್ ಠಾಣಾಧಿಕಾರಿ ಸೇರಿದಂತೆ ಸಿಬ್ಬಂದಿಗಳು ಪರಿಶೀಲನೆ ನಡೆಸಿದ್ದಾರೆ.
ಇಲ್ಲ, ಅದಕ್ಕೆ ಇದರಲ್ಲಿ ಒಂದು ಮಾನದಂಡ ಇದೆ. ಯಾರ ಹತ್ರ ಬಿಡು ಬಿಡು ಮಾನದಂಡ ಇದೆ.
ಅಪಘಾತಕ್ಕೆ ಕಾರಣವಾದ ಲಾರಿ ಚಾಲಕನನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಹೊಟ್ಟೈತಾ ಇದೀ. ಅದ್ಕೆ ನಿನ್ನ ಮಗಳಿಗೆ ಮಳೆಯಲ್ಲಿ ನೆನಿಬೇಡ ನಾನು.
ಇದೊಂದು ಶಿರಂಗಾಲ ಗಡಿಭಾಗದ ಆ ಜಾಗ. ಇದೊಂದು ಕ್ರಾಸ್ನಲ್ಲಿ ಅವಾಗ ಅವಾಗ ಪ್ರತಿ ತಿಂಗಳು ಒಂದು ವರ್ಷಕ್ಕೆ ನಾಲ್ಕೈದು ದೊಡ್ಡ ದೊಡ್ಡ ಅನಾಹುತಗಳು ಆಗ್ತಾನೆ ಇವೆ. ಈ ಒಂದು ಪಿ ಡಬ್ಲ್ಯೂ ಡಿ ರಸ್ತೆಯವರು ಒಂದು ವ್ಯವಸ್ಥೆ ಮಾಡಿಲ್ಲ, ಒಂದು ಸಿಗ್ನಲ್ ಹಾಕಿಲ್ಲ. ಒಂದು ಕ್ರಾಸ್ಗೆ ಒಂದು ಕ್ರಾಸ್ ಇದೆ ಅಂತ ಒಂದು ಸಿಗ್ನಲ್ ಇಲ್ಲ. ಪ್ರತಿ ತಿಂಗಳು ಇದು ಆಯ್ತಾನೇ ಇದೆ. ಇನ್ನಾದರೂ ಮುಂದೆ ಇದ್ರ ಬಗ್ಗೆ ಹೆಚ್ಚಿನ ಜವಾಬ್ದಾರಿಕೆನ ಪಿ ಡಬ್ಲ್ಯೂ ಡಿನವರಾಗಲಿ ಇಲಾಖೆಯವರು ತಗೊಂಡು ಒಂದು ಮಾಡಿದರೆ ತುಂಬ ಅನುಕೂಲ. ಯಾಕೆಂದರೆ ಬ ಜೀವಹಾನಿಗಳು ತುಂಬಾ ಆಗ್ತಾನೇ ಇದೆ. ಇದ್ರ ಬಗ್ಗೆ ಗಮನ ಹರಿಸೋದು ಭಾರಿ ಒಳ್ಳೆಯದು.
ಮೃತ ಅಶೋಕ್ ಅವರು ಪತ್ನಿ ರಂಜಿತಾ ಹಾಗೂ ಮಕ್ಕಳು ಸಮರ್ಥ್ ಮತ್ತು ಸಾನ್ವಿ ಸೇರಿದಂತೆ ಕುಟುಂಬವನ್ನ ಅಗಲಿದ್ದಾರೆ. ಅವರ ಅಕಾಲಿಕ ನಿಧನದಿಂದ ಗ್ರಾಮದಲ್ಲಿ ದುಃಖದ ಛಾಯೆ ಆವರಿಸಿದ್ದು, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.